ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾಯರ ಮಠದಲ್ಲಿ ಅನ್ನದಾಸೋಹ ಮಾಡಿ ಬೀಬಿ ಸಹಾಯದಿಂದಲೇ ಗೆದ್ದು ಅಜ್ಜನನ್ನ ಸೋಲೊಪ್ಪುವ ಹಾಗೆ ಮಾಡಿದ ಚಾರು ತನ್ನ ದುಡುಕು ಸ್ವಭಾವದಿಂದ ಬೀಬಿನ ನಿಂದಿಸಿ ಪಶ್ಚಾತ್ತಾಪ ಪಡ್ತಿದ್ದಾಳೆ. ಈ ಬಾರಿ ಬ್ಯಾಡ್ ಬಾಯ್ ಅಷ್ಟು ಬೇಗ ಕ್ಷಮೆ ಕೊಡುವ ಮನಸ್ಸು ಮಾಡಿಲ್ಲ. ಮುಂದೆ ಮಧ್ಯರಾತ್ರಿ ಸಮಯದಲ್ಲಿ ಶೃಂಗೇರಿಗೆ ತಲುಪುವ ಬಸ್ ನಿಲ್ಲಿಸಿದ ಡ್ರೈವರ್ ಟೀ ಅಂಗಡಿಯತ್ತ ಹೋದ. ಬಸ್ ಇಲ್ಲಿ 15 ನಿಮಿಷ ನಿಂತಿರುತ್ತೆ, ಹೋಗಿ ಬೇಗ ಬನ್ನಿ ಎಂದು ಕಂಡಕ್ಟರ್ ಕೂಡ ಇಳಿದ. ಹಾಗೆ ನೀರು ಕುಡಿಯಲು ಬಾಟಲ್ ತೆರೆದಳು. ನೀರು ಖಾಲಿಯಾಗಿತ್ತು. ಮಲಗಿದ್ದ ಅಪ್ಪನಿಗೆ ಗಾಬರಿ ಮಾಡದೆ ಮೆಲ್ಲಗೆ ಎದ್ದು ಹೋಗಿ ನೀರು ತಂದು ಕೂತಳು. ಆದರೆ ಹೋದಾಗಿದ್ದ ಅವಳ ಬ್ಯಾಗ್ ಈಗಿಲ್ಲ. ಎಲ್ಲಿ ಹೋಯ್ತು? ಗಾಬರಿಯಾಗಿ ಎಲ್ಲೆಡೆ ನೋಡಿದ್ಲು. ಅಪ್ಪನನ್ನ ಎಬ್ಬಿಸಿ ಕೇಳಿದ್ಲು. ಎಲ್ಲೆಡೆ ಹುಡುಕಿ ಅಲ್ಲಿದ್ದವರನ್ನೆಲ್ಲ ಕೇಳಿದ್ರೂ ಯಾರೂ ತುಟಿಕ್ ಪಿಟಿಕ್ ಅನ್ಲಿಲ್ಲ. ಹೋಗೋವಾಗೆ ಹೇಳಿ ಹೋಗೋದಲ್ವೇನೆ ಎಂದು ಅವಳಿಗೆ ಬೈದರು ಶ್ರೀಕಂಠರವರು. ಅತ್ತ ಇತ್ತ ನೋಡುವಾಗ ಟಿಕೆಟ್ಸ್ ಚೆಕ್ಕಿಂಗ್ಗೆ ಯಾರೋ ಬಂದರು. ಟಿಕೆಟ್ ಕತೆ ಹೆಂಗೆ ಕೇಳಿದ್ರು ಅಪ್ಪ. ಅವಳಿಗೆ ಅವಳ ಮೊಬೈಲ್ ಪುಟ್ಟ ಪರ್ಸಲ್ಲಿ ಇಟ್ಟ ನೆನಪು. ಅಪ್ಪ, ಅದು ನಾನು ಅದೇ ಬ್ಯಾಗಲ್ಲೇ ಇಟ್ಟಿದ್ದೆ ಎನ್ನುವಾಗ ಟಿಕೆಟ್ ತೋರಿಸಿ ಇನ್ಸ್ಪೆಕ್ಷನ್ಗೆ ಬಂದಿದ್ದ ಅಧಿಕಾರಿಗಳು ಕೇಳಿದರು. ಅದು ಸರ್, ನಾವಿದೇ ಬಸ್ಸಲ್ಲಿ ಬೆಂಗಳೂರಿನಿಂದ ಬಂದಿದ್ದು. ಈಗ 10 ನಿಮಿಷಕ್ಕೂ ಮುಂಚೆ ಬ್ಯಾಗ್ ಪರ್ಸ್ ಎಲ್ಲ ಇತ್ತು, ಆದರೆ ಈಗಿಲ್ಲ ಎಂದು ಅತ್ತಳು ದಿಯಾ. ಮಾಯವಾಗೋಯ್ತಾ ಮೇಡಮ್? ಅಧಿಕಾರಿ ಹೀಯಾಳಿಸಿದ. ಬೇಕಿದ್ರೆ ಇವರನ್ನೆಲ್ಲ ಕೇಳಿ, ನಾವು ಇವ್ರ ಜೊತೆಗೆ ಬಂದಿದ್ದು ಎಂದರು ಶ್ರೀಕಂಠ. ಅಲ್ಲಿದ್ದವರೆಲ್ಲ ನಮಗೆ ಗೊತ್ತಿಲ್ಲ ಎಂದರು. ನಾನು ಆಗಲೇ ಅಡ್ರೆಸ್ ಹೇಳಿದ್ನಲ್ವಾ, ಹೇಳಿ ಸರ್ ಎಂದು ಆ ವ್ಯಕ್ತಿನ ಕೇಳಲು ನಮಗೆ ಗೊತ್ತಿಲ್ಲ ಎಂದರು. ನಿಮ್ಮಂಥವರನ್ನ ಅದೆಷ್ಟು ಜನರನ್ನ ನೋಡಿಲ್ಲ ನಾವು, ಕಟ್ಟಿ ಫೈನ್ ಕಟ್ಟಿ, ಇಬ್ಬರಿಂದ 2000 ಎಂದು ಫೈನ್ ಹಾಕಿ ಹಾಗೆ ಟಿಕೆಟ್ ತಗೊಳ್ಳಿ, 1500 ಎನ್ನಲು, ಸರ್ ನಮ್ಮ ಹತ್ರ ಹಣ ಇಲ್ಲ, ಅದೆಲ್ಲ ಆ ಬ್ಯಾಗಲ್ಲೇ ಇದೆ ಎಂದರು ಶ್ರೀಕಂಠ. ಕಂಡಕ್ಟರ್, ಇವರಾಗಲೇ ಇದ್ರೇನ್ರಿ ಎಂದು ಕೇಳಿದ ಅಧಿಕಾರಿಗೆ ಈಗಲೇ ನೋಡ್ತಿರೋದು ಸರ್ ಎಂದು ಸುಳ್ಳು ಹೇಳ್ದ. ಆ ಸುಳ್ಳಿಗೆ ಕೋಪಗೊಂಡ ದಿಯಾ, ಏ ಯಾಕೋ ಸುಳ್ಳು ಹೇಳ್ತೀಯಾ, ಆಗಲೇ ಟಿಕೆಟ್ ತೋರಿಸ್ದೆ ತಾನೆ, ಆನ್ಲೈನ್ ಟಿಕೆಟ್ ಅಂತ ನೀನೇ ಟಿಕೆಟ್ ಹಾಕ್ದೆ ಅಲ್ವಾ, ಯಾಕೆ ಸುಳ್ಳು ಹೇಳ್ತಿದ್ದೀರಾ, ನೀವೆಲ್ಲ ನಮ್ಮನ್ನು ನೋಡಿಲ್ವಾ, ಹೇಳಿ ನೋಡಿಲ್ವಾ ಕಿರುಚಾಡಿದಳು. ಆಮೇಲೆ ಆನ್ಲೈನ್ ಬುಕ್ಕಿಂಗ್ ಎಂದು ಎಲ್ಲ ಚೆಕ್ ಮಾಡಿ ನೋಡಿ ಸಾಕ್ಷಿ ಸಿಗದೆ ಆ ಸೀಟ್ ಯಾವುದೋ ಬೇರೆ ಪ್ರಯಾಣಿಕರ ಹೆಸರಲ್ಲಿ ನೋಂದಾಯಿಸಿದ್ದು ತೋರಿಸಿ, ನಿಮ್ಮಿಂದ ಪ್ರಯಾಣಿಕರಿಗೆ ತೊಂದರೆ ಆಗ್ತಿದೆ ಅಂತ ಕಂಪ್ಲೇಂಟ್ ಕೊಡಬೇಕೇನಮ್ಮ, ಒಂದು ಫೈನ್ ಕಟ್ಟು ಟಿಕೆಟ್ ತಗೊಂಡು ಪ್ರಯಾಣ ಮಾಡು, ಇಲ್ಲ ಫೈನ್ ಕಟ್ಟಿ ಇಳಿಯಮ್ಮ ಎಂದವರ ಬಳಿ ಕೈ ಮುಗಿದರು ಶ್ರೀಕಂಠ. ನಮ್ಮ ಹತ್ರ ಹಣ ಇಲ್ಲ ಸರ್, ಆ ಬ್ಯಾಗ್ ಇತ್ತು, ಅದರಲ್ಲೇ ಎಲ್ಲ ಇತ್ತು, ನಮ್ಮನ್ನು ಬೆಂಗಳೂರಿಗೆ ಹೋಗೋ ವ್ಯವಸ್ಥೆ ಮಾಡಿಕೊಡಿ, ಆಗ ನಾವು ಫೈನ್ ಕಟ್ತೀವಿ ಎಂದಾಗ, ನೋಡ್ರಿ ಬೆಂಗಳೂರಿಗೆ ಹೋಗೋಕ್ಕೆ ನಾವ್ಯಾಕ್ರಿ ಹೆಲ್ಪ್ ಮಾಡೋಣ, ನಾವು ಡಿಪೋಗೆ ಅಮೌಂಟ್ ಕಟ್ಟಬೇಕು, ಇಳೀರಿ ನೀವು, ಇಲ್ಲ ಫೈನ್ ಕಟ್ಟಿ ಕಟುಕನಂತೆ ನುಡಿದರು. ಎಷ್ಟೇ ಬೇಡಿದ್ರೂ ಕೇಳಿದ್ರೂ ಕರಗದೆ ಇಳಿಸಿ ಹೊರಟೆ ಹೋದರು. ಟಿಕೆಟ್ ಬುಕ್ಕಿಂಗ್ ನಂಬರ್ ಸಿಗದೆ, ಅದರಲ್ಲೂ ಆ ಸೀಟ್ ಬೇರೆಯವರ ಹೆಸರಲ್ಲಿ ಇದ್ದದ್ದು ನೋಡಿ ದಿಯಾಗೆ ಏನು ಮಾಡಬೇಕೋ ಗೊತ್ತಾಗಲಿಲ್ಲ. ಇತ್ತ ಮಧ್ಯರಾತ್ರಿಲಿ ಮಗಳನ್ನ ನಡು ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ನೊಂದು ಕುಸಿದರು ಶ್ರೀಕಂಠ. ಅತ್ತ ಫೋನ್ ಮಾಡೋಕ್ಕೂ ಮೊಬೈಲ್ ಸಹ ಇಲ್ಲ. ದಾರಿಲಿ ಜೀವ ಭಯ ಮಾನ ಭಯ ಹೇಳಲಾಗದೆ ಅಳುತ್ತಾ ನಿಂತಿದ್ದ ದಿಯಾ. ಸಾವಿರ ಸತಿ ಹೇಳ್ದೆ ನಮ್ಮ ಪಾಲಿಗೆ ಯಾವ ದೇವರು ಇಲ್ಲ ಅಂತ, ಕೇಳ್ದ? ಈಗ ನೋಡು, ಅತ್ತ ಊರಿಗೆ ಹೋಗೋಕ್ಕೂ ಹಣವಿಲ್ಲ, ಇತ್ತ ದೇವಸ್ಥಾನಕ್ಕೆ ಹೋಗೋಕ್ಕೂ ಆಗೋದಿಲ್ಲ. ಏನೇ ಇದೆಲ್ಲ? ಎಲ್ಲೇ ಇದ್ದಾರೆ ರಾಯರು? ಈಗಲೂ ಜೀವಂತ ಅಂತಾರೆ, ಎಲ್ಲೇ ಇದ್ದಾರೆ? ಕಿರುಚಿ ಎದುರಿಗೆ ನೋಡಲು ಒಂದು ಜೀಪ್, ಅದರ ಹೆಡ್ಲೈಟ್ ಮುಖಕ್ಕೆ ಬೀಳ್ತಿತ್ತು. ಹತ್ರ ಬಂದಾಗ ಯಾರೆಂದು ನೋಡಲು ಆಕಾಶ್ ಮತ್ತು ಅವನ ಹೊಸ ಸ್ನೇಹಿತ ತೇಜಸ್ ಕಂಡರು. ಅವರ ಮುಖ ನೋಡಿ ಶ್ರೀಕಂಠರವರು ಮುಖ ಕಿವಿಚಲು ದಿಯಾಗೆ ಇದೆಲ್ಲ ಆಕಾಶ್ ಪ್ಲಾನ್ ಎಂದು ಆಗ ತಿಳಿಯಿತು. ಅವರನ್ನ ನೋಡಿ ಜೀಪ್ ಇಳಿದು ಬರುವ ಆಕಾಶ್, ಅಂಕಲ್ ನೀವಿಲ್ಲಿ, ಏನಾಯ್ತು ಎಂದು ಕೇಳಿದ. ಹೇ ಹೋಗೋ, ನಿಂಗ್ಯಾಕೆ ಎಂದರು. ಅಂಕಲ್, ಈ ಥರ ಒಂದು ಹುಡುಗಿ ಜೊತೆ, ಅದರಲ್ಲೂ ಈ ಥರ ಕಾಡ್ ದಾರಿಯಲ್ಲಿ ಯಾಕಿದ್ದೀರಾ? ಏನಾದರೂ ಪ್ರಾಬ್ಲಮ್? ಏನಾಯಿತು ಎಂದು ಕೇಳಿದ. ನಿಂಗ್ಯಾಕೆ, ಹೋಗು ಎಂದರು. ದಿಯಾ, ಏನಾಯಿತು ಹೇಳು ಎಂದವನ ನೋಡಿ, ನಿಂಗ್ಯಾಕೆ, ಹೋಗು ಎಂದಳು. ಅಂಕಲ್, ನಂದು ನಿಮ್ಮದು ಏನೇ ಮನಸ್ತಾಪ ಇರಲಿ, ಈ ಥರ ವಯಸ್ಸಿಗೆ ಬಂದಿರೋ ಮಗಳನ್ನ ನಡು ರಸ್ತೆಯಲ್ಲಿರಿಸ್ಕೊಂಡು ನಿಲ್ಲೋದು ಸರಿಯಲ್ಲ. ಪ್ಲೀಸ್ ಅಂಕಲ್, ನೀವು ಯೋಚಿಸಿ ನೋಡಿ, ಏನಾದರೂ ಸಹಾಯ ಬೇಕಿದ್ರೆ ಹೇಳಿ. ನಾವು ಹೀಗೆ ಶೃಂಗೇರಿ ಕಡೆಗೆ ಹೋಗ್ತಿದ್ದೀವಿ, ಬೇಕಿದ್ರೆ ಅಲ್ಲಿ ತನಕ ಡ್ರಾಪ್ ಕೊಡ್ತೀವಿ. ಗಾಡಿಯಲ್ಲಿ ನಾನು ತೇಜಸ್ ಇಬ್ಬರೇ ಇರೋದು, ನೀವು ಜೀಪ್ ಹಿಂದೆ ಕೂರಿ. ಈಗ 1 ಗಂಟೆ, ಇನ್ನು 4 ಗಂಟೆ ಪ್ರಯಾಣ ಬಾಕಿ ಇದೆ ಎಂದಾಗ, ನೀನು ನಿನ್ನ ಅಣ್ಣ ಯಾವ ಸಹಾಯ ಮಾಡೋದು ಬೇಕಿಲ್ಲ ನಮಗೆ ಎಂದು ಕೈ ಮುಗಿಯುವಾಗ, ನಂಗೊತ್ತು ಲಕ್ಕಿಯಿಂದ ನಿಮಗೆ ನಂಬಿಕೆ ಅನ್ನೋ ಪದವೇ ನೆನಪಿಗೆ ಬರ್ತಿಲ್ಲ ಅಂತ. ಬಟ್ ಅಂಕಲ್, ಇದು ನಿಮ್ಮ ಲೈಫ್ ಅಲ್ಲ, ನಿಮ್ಮ ಮಗಳ ಲೈಫ್ ಪ್ರಶ್ನೆ. ಏನೋ ರಾಯರ ದಯೆ, ನಾನು ಇಲ್ಲಿಗೆ ಬಂದು ನಿಮಗೆ ಸಿಕ್ಕಿ ಹೆಲ್ಪ್ ಮಾಡ್ಲಾ ಅಂತ ಕೇಳ್ತಿದ್ದೀನಿ, ಯೋಚಿಸಿ, ಫೋರ್ಸ್ ಇಲ್ಲ ಎಂದ. ಭಾರಿ ಸಾಚೆಯವನು ಮನ್ಸಲ್ಲೇ ಬೈಕೊಂಡು ನಿಂತ್ಲು. ತಮಗಾಗಿ ಅಲ್ಲ ಅಂದರೂ ಮಗಳಿಗಾಗಿ ಸೋಲ್ಬೇಕಿತ್ತು ಶ್ರೀಕಂಠ. ನೀವು ಕೋತಿ ಚೇಷ್ಟೆ ಮಾಡೋಲ್ಲ ಅನ್ನೋಕ್ಕೆ ಏನು ಗ್ಯಾರಂಟಿ? ಅವಳೇ ಕೇಳಿದ್ಲು. ಅಂಕಲ್, ಇದು ಲೈಸೆನ್ಸ್ ಇರೋ ಗನ್, ದೂರ ಬಾರ ಹೋದರೆ ಅಂತ ನಮಗೆ ಕೊಟ್ಟಿರ್ತಾರೆ, ಸೊ ಏನಾದರೂ ತೊಂದರೆ ಮಾಡಿದ್ರೆ ಶೂಟ್ ಮಾಡಿ ಎಂದು ಕೈಗಿಟ್ಟ. ಅದನ್ನು ಪಡೆದ ದಿಯಾ, ಇದೆಲ್ಲ ಇವನಿಗೆ ಎಲ್ಲಿಂದ ಬರುತ್ತೆ, ಭಾವ ಹೇಳ್ಕೊಟ್ಟಿರ್ತಾರೆ ಎನ್ಕೊಳ್ಳುವಾಗ ಕೈಯಿಂದ ಗನ್ ಪಡೆದು ಅವನಿಗೆ ಹಿಂತಿರುಗಿಸಿ, ದೇವಸ್ಥಾನದ ತನಕ ಕರ್ಕೊಂಡು ಹೋಗು ಸಾಕು ಎಂದರು ಅಪ್ಪ. Thanks uncle ಎಂದು ಮುಂದೆ ಹೋಗಲು ಕೈ ಸನ್ನೆ ಮಾಡಿ ದಿಯಾ ಕಡೆ ನೋಡಿ welcome ಎಂದಿದ್ದ ಆಕಾಶ್.
ಹೋಗೋ ಪ್ರಯಾಣ ಶುರುವಾಯಿತು. ಆಕಾಶ್ ಡಿಯ ಪ್ರೇಮ ಪುರಾಣಕ್ಕೆ ಶೃಂಗೇರಿ ಶಾರದೆಯ ಆಶೀರ್ವಾದ ಪಡೆಯೋದು ಬಾಕಿ ಇದೆ. ಮುಂಜಾನೆ ಎಂದಿನಂತೆ ಹಳ್ಳಿ ಜನರ ಕೆಲಸ ಶುರುವಾಗಿತ್ತು. ಆ ನೇಸರನಿಗೆ ಹಳ್ಳಿ ಜನರನ್ನು ನೋಡಲು ಅದೇನೋ ಖುಷಿ ಅನ್ಸುತ್ತೆ. ಯಾಕೋ ತಾಪಮಾನ ಹೆಚ್ಚಿಸ್ಕೊಂಡೇ ಬಂದಿದ್ದ. ಇತ್ತ ಶರ್ಮಿಳಾರವರು ರಾಗಿ ಬೀಸುತ್ತಾ ಕೂತಿದ್ರು. ಅತ್ತ ಸುಮಲತಾರವರು ತೋಟದಿಂದ ಕಿತ್ತು ತಂದಿದ್ದ ಕೆಲ ತರಕಾರಿಗಳನ್ನು ವಿಂಗಡಿಸುತ್ತಿದ್ರು. ಮನೆಯ ಮುಂಬಾಗಿಲಿನ ಎಡಕ್ಕೆ ಜೋತು ಬಿದ್ದಿದ್ದ ಉಯ್ಯಾಲೆಯ ಮೇಲೆ ಕುಳಿತಿದ್ದ ಅಜ್ಜ ಬೆಳಗ್ಗೆ ಬೆಳಗ್ಗೆಯೇ ಅಮೃತ ಬಳ್ಳಿ ಕಷಾಯ ಕುಡಿತಿದ್ರು. ಅತ್ತ ಚೆಲುವಿ ಚಿತ್ರಾನ್ನಕ್ಕೆ ತಯಾರು ಮಾಡ್ತಿದ್ಲು. ಇತ್ತ ಬಸವ ಕಿತ್ತು ತಂದಿದ್ದ ಎಳನೀರನ್ನ ಗಾಡಿಯಿಂದ ಇಳಿಸ್ಕೊಳ್ತಿದ್ದ. ಸ್ನಾನ ಪೂಜೆ ಮುಗಿಸಿ ಗಂಡನಿಗೆ ಕಾಫಿ ಕೊಡಲು ಹೋಗಿದ್ಲು ಚಾರು. ರಾತ್ರಿ ತಡವಾಗಿ ಮಲಗಿದ್ದ ಬೀಬಿ ಅವಳ ಆಗಮನವನ್ನ ಅರಿಯಲಿಲ್ಲ. ಅಸುರ ಇವತ್ತಾದ್ರೂ ನನ್ನ ಕ್ಷಮಿಸ್ತಾನ ಮನ್ಸಲ್ಲೇ ಪ್ರಶ್ನೆ ಮಾಡ್ಕೊಂಡು ಬಂದಿದ್ಲು. ಲಕ್ಕಿ ಲಕ್ಕಿ ಎದ್ದೇಳು, ತಿಂಡಿ ಸಮಯ ಆಗಿದೆ, ಇನ್ನೂ ಮಲಗಿದ್ಯಾ ಅಲ್ವಾ, ಏಳು ಹೇಳುತ್ತಲೇ ಅವನ ಬಳಿ ಬಂದು ರಗ್ಗೆಳೆದಾಗ ಮತ್ತೆ ಮುಖದ ಮೇಲೆ ಹೊದ್ದು ಮಲಗಿದ. ಲಕ್ಕಿ, ಅಜ್ಜಿ ಅತ್ತೆ ಆಮೇಲೆ ತೋಟದ ಕಡೆಗೆ ಹೋಗೋಣ ಅಂದ್ರು, ನೀನು ಕಾಫಿ ಕುಡಿದು ತಯಾರಾಗಿ ತಿಂಡಿಗೆ ಬಾ ಎನ್ನುತ್ತಾ ಮತ್ತೆ ರಗ್ಗೆಳೆದಾಗ ಇನ್ನಷ್ಟು ರಭಸವಾಗಿ ಎಳೆದುಕೊಳ್ಳುತ್ತಾ ಅವನ ಸಿಟ್ಟು ಹೊರಗಾಕಿದ್ದ ಬೀಬಿ. ಎಳೆದ ರಭಸಕ್ಕೆ ಚಾರು ಕೊಂಚ ಅವನ ಮೇಲೆ ವಾಲಿದ್ಲು. ಇಬ್ಬರ ನೋಟ ಸೇರಿ ಸಂಭಾಷಣೆ ಶುರು ಮಾಡಬೇಕು. ನಂಗೊತ್ತು ನಿಂಗೆ ನನ್ನ ಮೇಲಿರೋ ಸಿಟ್ಟು ಕಡಿಮೆ ಆಗಿಲ್ಲ ಅಂತ, ಅದಕ್ಕೆ ಕಾಫಿ ಕೂಡ ಕುಡಿಯದೆ ಸ್ಟ್ರೈಕ್ ಮಾಡ್ತಿದ್ಯಾ? ಕಾಫಿ ಹಾರೋಗುತ್ತೆ ಮಾರಾಯ, ಕೊಂಚ ಕುಡಿ ಅವನ ಮೊಗ ನೋಡುತ್ತಾ ಹೇಳಿದ್ಲು. ವೈಫಿ, ನೀನು ದೂರ ಇದ್ದಾಗಲೇ ಆ್ಯಕ್ಟ್ ಮಾಡೋದು ಕಷ್ಟ, ಇನ್ನು ಇಷ್ಟು ಹತ್ತಿರ ಇದ್ದರೆ ಎಕ್ಕುಟ್ಟು ಹೋಗೋದು ಪಕ್ಕ ಎಂದ್ಕೊಂಡು ಹಾಗೆ ದೂರ ಸರಿಸಿ ಎತ್ತವ, ಇಲ್ಲಿ ನನಗೆ ಮಲ್ಗೋಕ್ಕೂ ನೆಮ್ಮದಿ ಇಲ್ಲ ಸಿಡುಕುತ್ತಾ ನುಡಿದು, ಈಗೇನು ಕಾಫಿ ಕುಡಿಬೇಕು ಅಷ್ಟೇನಾ, ಫೈನ್ ಎಂದು ಬಿರಿ ಬಿರಿನ ಕಾಫಿ ಕುಡಿದು ಕಪ್ ಅವಳ ಕೈಗಿಟ್ಟು, ಹ್ಯಾಪಿನಾ? ಅಕಸ್ಮಾತಾಗಿ ಕುಡ್ದಿಲ್ಲ ಅಂದರೆ ಇದೆಲ್ಲ ಇನ್ನೇನಕ್ಕೆ ಮಾಡ್ತಿದ್ದೀನಿ ಅಂದ್ಕೊಂಡ್ರೆ ಕಷ್ಟ ನೀನು ಎಂದು ಬಟ್ಟೆ ಹಿಡಿದು ಸ್ನಾನಕ್ಕೆ ಹೋದ. ಅವನ ನಡೆ ನುಡಿ ಚಾರುಗೆ ಬೇಸರ ತಂದಿತ್ತು. ಸ್ವಲ್ಪ ಚಾರುಗೂ ಫೀಲ್ ಆಗಲಿ ಅಂತ ಬೀಬಿ ಚಾನ್ಸ್ ತಗೊಂಡ. ಆ ಮನೆಯ ಸಂಪ್ರದಾಯದಂತೆ ಗಂಡನಿಗೆ ಎಣ್ಣೆ ತಿಕ್ಕಿ ಸ್ನಾನ ಮಾಡಿಸಲು ಯಾರಾದರೂ ಹೇಳುವ ಮುನ್ನವೇ ತಾನೇ ಎಣ್ಣೆ ಕಪ್ ಹಿಡಿದು ಹೋದ್ಲು. ಆದರೆ ಅವಳ ಕೈಯಿಂದ ಎಣ್ಣೆ ತೆಗೆದುಕೊಂಡ. ಇನ್ಮೇಲೆ ಈ ಕೆಲಸ ನೀನು ಮಾಡೋ ಅವಶ್ಯಕತೆ ಇಲ್ಲ, ಯಾರಾದರೂ ಕೇಳಿದ್ರೆ ನಾನು ಆನ್ಸರ್ ಮಾಡ್ತೀನಿ ಎಂದ. ಲಕ್ಕಿ ಪ್ಲೀಸ್, ಲಕ್ಕಿ ಸಾರಿ ಎಂದರು. ಸ್ನಾನ ಮಾಡಬೇಕು, ಪ್ಲೀಸ್ ಗೋ ಔಟ್ ಎಂದ ಸಿಡಿದು. ಲಕ್ಕಿ ಇನ್ನೂ ಹೇಳಬೇಕು, ಕೈ ಹಿಡಿದು ಅವನೇ ಹೊರಗಡೆ ಬಿಟ್ಟು ಹೋದ. ಬೇಸರದಿಂದಲೇ ನೋಡಿ ಹೊರ ನಡೆದಳು. ತಯಾರಾಗಿ ತಿಂಡಿಗೆ ಬಂದವನ ನೋಡಿ ಎಂದಿನಂತೆ ಬಡಿಸಿದ್ಲು. ಮುಖ ಗಂಟಾಕೊಂಡೇ ತಿಂಡಿ ಮಾಡ್ತಿದ್ದ. ಅಲ್ಲಿಗೆ ಬರುವ ಸಾನ್ವಿ, ದಚ್ಚು ಮಾವ ಗುಡ್ ಮಾರ್ನಿಂಗ್ ಎಂದಾಗ ಮುಖ ಅರಳಿಸಿ, ಯಾಕೆ ಕೋತಿಮರಿ ಲೇಟು, ಎಷ್ಟು ಬೋರ್ ಆಗ್ತಿತ್ತು ಗೊತ್ತಾ, ಇವತ್ತು ಕಾಲೇಜ್ ಇದೆಯಾ ಎಂದು ಕೇಳಿದ. ಹ್ಞೂ ಮಾವ, ರಜಾ ಹಾಕ್ಬಿಡ್ಲಾ ಮೆಲ್ಲಗೆ ಕೇಳಿದ್ಲು. ಅಷ್ಟು ಮಾಡಿ ಪುಣ್ಯ ಕಟ್ಕೋ ಎಂದವನ ಕಿವಿಗೆ ಕೇಳಿಸುವಂತೆ, ಮತ್ತೆ ಅದು ಕೊಡ್ತೀಯಾ ಕೇಳಿದ್ಲು. ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ, ಈಗೇನು ರಜಾ ಹಾಕ್ತೀಯಾ ಕೇಳಿದ. ಆಯಿತು ದಚ್ಚು ಮಾವ ಇವತ್ತು ಎಲ್ಲರೂ ತೋಟಕ್ಕೆ ಹೋಗ್ತಾರೆ, ನಾವು ತೋಟದ ಹಿಂದಿರೋ ಮನೆಗೆ ಹೋಗೋಣ, ಅಲ್ಲಿ ಕೆರೆ ಎನ್ನುವಾಗ ಶ್, ಎಲ್ಲರಿಗೂ ಕೇಳಿಸೋ ಥರ ಯಾಕೆ ಕಿರಿಸ್ತೀಯಾ ಎಂದು ಮಾತು ನಿಲ್ಲಿಸಿದ ಬೀಬಿ. ಹಾಗೆ ತಿಂಡಿ ಮಾಡ್ತಾ ಇಬ್ಬರ ಗುಸು ಗುಸು ಪಿಸು ಪಿಸು ನೋಡಿ ಚಾರು ಬೇಸರ ಪಟ್ಟಿದ್ದು ನಿಜ. ಹೊಟ್ಟೆ ಕಿಚ್ಚೋ ಅಥವಾ ಸಂಕಟವೋ ಗೊತ್ತಿಲ್ಲ, ಆದರೆ ಲಕ್ಕಿ ಅವಳತ್ತ ಗಮನಿಸದೇ ಇದ್ದಿದ್ದು, ಮಾತಾಡಿಸದೇ ಇದ್ದಿದ್ದು ಒಂಥರ ಕಂಪನವನ್ನೇ ಸೃಷ್ಟಿಸಿತ್ತು ಅವಳಲ್ಲಿ. ಎಲ್ಲರ ತಿಂಡಿ ಮುಗಿತಾ ಬಂತು, ಆದರೆ ಲಕ್ಕಿ ಸಾನ್ವಿ ಮಾತು ಮಾತ್ರ ಮುಗಿಲಿಲ್ಲ. ಲಕ್ಕಿ ಅಂತೂ ಚಾರು ಕಡೆ ತಿರುಗಿಯೂ ನೋಡಲಿಲ್ಲ. ತಿಂಡಿ ಇನ್ನೇನು ಮುಗಿಯುವ ಹಂತ ತಲುಪಿತ್ತು. ಲಕ್ಕಿ, ಇನ್ನೊಂಚೂರು ಬಡಿಸ್ಲಾ? ಅವಳೇ ಬಾಯ್ ಬಿಟ್ಟು ಕೇಳಿದ್ಲು. ಸಾನು, ನಾವು ಕೆರೆ ಕಡೆ ಹೋಗಿ ಆಮೇಲೆ ತೋಟದ ಕಡೆ ಹೋಗೋಣ ಎಂದ. ಸರಿ ಮಾವ, ಕೆರೆಗೆ ನನ್ನೆಳಿಬೇಡ ಸಾನ್ವಿ ಎಚ್ಚರಿಸಲು, ಗೊತ್ತಿಲ್ಲ ಲಕ್ಕಿ ಮೂಡಿ ಏನಿರುತ್ತೋ ಎಂದ. ಇಬ್ಬರ ಮಾತುಕತೆ ಕೇಳಿಸಿಕೊಳ್ಳಲಾಗದೆ ಒದ್ದಾಡಿದಳು ಚಾರು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.